ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾವು ಗಾರ್ಡನ್ಗಳಲ್ಲಿ ಟೊಮೊಟೊ ಸಸಿನ ಯಾವ ರೀತಿ ಬೆಳ್ಕೊಳ್ಳೋದು, ಅದು ಸೊನ್ನೆ ಖರ್ಚಿನಲ್ಲಿ ನಾವು ಸೀಡ್ಸ್ನ ದುಡ್ಡು ಕೊಟ್ಟು ತರದೇನೆಯ ಮನೆಯಲ್ಲಿರೋ ಟೊಮೊಟೊ ಹಣ್ಣನ್ನ ಯೂಸ್ ಮಾಡಿಕೊಂಡು ಟೊಮೊಟೊ ಸಸಿನ ನಾವು ಬೆಳ್ಕೊಬೋದು. ಅದು ಯಾವ ರೀತಿ ಬೆಳ್ಕೊಬೋದು ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ ಸ್ನೇಹಿತರೆ. ದಯವಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಿವಾಗ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಆ ಟೊಮೊಟೊಲಿರೋ ಸೀಡ್ಸ್ನೆಲ್ಲ ತೆಕ್ಕೊಳ್ತೀನಿ ಇವಾಗ ಒಂದು ಪ್ಲೇಟ್ಗೆ. ಅದರಲ್ಲಿ ಎಷ್ಟು ಎಷ್ಟು ಸೀಡ್ಸ್ ಇದ್ದಾವೋ ಅಷ್ಟು ಸೀಡ್ಸು ಕೂಡ ಒಂದು ಹಾಳಾಗ್ದಂಗೆ ಮಿಸ್ ಬರ್ತವೆ ಮ ಗಿಡಗಳು. ಅದು ನಾವು ಬಲ್ತಿರೋ ಟೊಮೊಟೊ ಹಣ್ಣು, ಚೆನ್ನಾಗಿರೋ ಟೊಮೊಟೊ ಹಣ್ಣೇ ನೋಡಿ ತೊಗೋಬೇಕು. ಅದರಲ್ಲಿ ಸೀಡ್ಸ್ ಬಲ್ತಿರ್ತದಲ್ಲ, ಆ ಸೀಡ್ಸ್ನ ನಾವು ಹಾಕ್ಕೊಳ್ಳೋದ್ರಿಂದ ಗಿಡಗಳು ಚೆನ್ನಾಗಿ ಬರ್ತವೆ. ಯಾವ ಗಿಡನೂ ಒಂದು ಸೀಡ್ಸು ಕೂಡ ವೇಸ್ಟ್ ಆಗೋದಿಲ್ಲ. ನಾನಿವಾಗ ಖಾಲಿ ಪಾಟಲ್ಲಿ ಒಳಗಡೆಗೆ ಈ ಸೀಡ್ಸ್ನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಾನಿವಾಗ ಕಾ ಇದನ್ನೆಲ್ಲ ಸ್ವಲ್ಪ ಮಣ್ಣನ್ನ ಸಡಿಲ ಮಾಡಿಕೊಂಡು ಅದ್ರೊಳಗೆ ಈ ಸೀಡ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೀಡ್ಸ್ ಹಾಕಿ ಸ್ವಲ್ಪ ಮಣ್ಣು ಮುಚ್ಚಿದ್ರೆ ಸಾಕು, ಒಂದು ಫಿಫ್ಟೀನಿಂದ ಟ್ವೆಂಟಿ ಡೇಸ್ ಒಳಗಡೆ ನಮಗೆ ಟೊಮೊಟೊ ಸಿ ಗಿಡ ಬರ್ತವೆ. ಅದನ್ನು ನಾವು ಬೇರೆ ಕಡೆ ಪಾಟಲ್ಲಾಗಿರ್ಬೋದು ಅಥವಾ ನಾವು ಯಾವುದೇ ತರಹ ಕಾ ಎಲ್ಲಿ ಬೇಕಾದರೂ ನಾವು ಅದನ್ನು ಹಾಕ್ಕೋಬೋದು. ಆವಾಗ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ನಾನು ಇವು ಈ ಗಿಡನ ಇವಾಗ ಪಾ ಹಾಕ್ಕೊಳ್ತಾ ಇದ್ದೀನಿ ಈ ರೀತಿ. ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ತೋರಿಸ್ತೀನಿ ಸ್ನೇಹಿತರೆ. ಅಲ್ಲೇ ಒಂದು ಟ್ವೆಂಟಿ ಡೇಸ್ ಮೇಲಾಗಿದೆ ನಾನು ಹಾಕಿ. ಈ ರೀತಿ ಬಂದಿದ್ದಾವೆ, ತುಂಬಾ ಉದ್ದ ಬೆಳೆದು ಬಿಡ್ತವೆ. ನನಗೆ ಟೈಮ್ ಇರಲಿಲ್ಲ ಇದನ್ನು ಬೇರೆ ಕಡೆ ಹಾಕ್ಕೊಳ್ಳೋದಕ್ಕೆ, ಸ್ವಲ್ಪ ಟೈಮ್ ತೊಗೊಂಡಿದ್ದೀನಿ. ನೋಡಿ, ಇವಾಗೆಲ್ಲ ಕಿತ್ಕೊಂಡು ಇವಾಗ ನಾನು ಒಂದು ಕವರ್ಗಳ್ಗೆ ಹಾಕ್ಕೊಳ್ತೀನಿ. ನಾನು ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ, ಟೊಮೊಟೊ ಗಿಡನ ನಾನು ಪ್ಲಾಸ್ಟಿಕ್ ಕವರಲ್ಲಿ ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅನ್ನೋದನ್ನ ನಾನು ಅಲ್ಲೇ ಒಂದು ವಿಡಿಯೋ ಮಾಡಿದೆ. ಅದನ್ನೆಲ್ಲ ಇವಾಗ ಒಣಗೋಗಿದೆ, ಆ ಗಿಡಗಳನ್ನೆಲ್ಲ ತೆಗೆದು ಹಾಕ್ಬಿಟ್ಟು ಅದೇ ಪಾಟ್ ಮಣ್ಣಿಗೆ ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದೇ ಪಾಟ್ ಕವರ್ಗಳಿಗೆ ನಾನು ಎರಡೆರಡು ಸಸಿಗಳನ್ನ ಹಾಕ್ಕೊಳ್ತಾ ಇದ್ದೀನಿ ಒಂದೊಂದು ಪಾ ಇದಕ್ಕೆ ಕವರ್ಗಳಿಗೆ. ಯಾಕೆ ಅಂದರೆ ಒಂದಕ್ಕೆ ಹಾಳಾದ್ರೂ ಇನ್ನೊಂದು ಬರಲಿ ಅಂದ್ಬಿಟ್ಟು ಈ ರೀತಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅಂತ. ಎರಡೆರಡು ಸಿ ಗಿಡಗಳ್ನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಬಂದ್ರೂ ತುಂಬ ಚೆನ್ನಾಗಿ ದೊಡ್ಡ ಬೆಳೆದು ಉದ್ದಕ್ಕೆ ಬೆಳೀತದೆ ಮತ್ತು ತುಂಬ ಚೆನ್ನಾಗಿ ಕಾಯಿನೂ ಕೂಡ ಬೀಳ್ತದೆ. ಯಾಕೆಂದ್ರೆ ನಾವು ಇದಕ್ಕೆ ಒಂದೊಂದು ಕಡ್ಡಿಗಳು ನಿಲ್ಲಿಸ್ಬಿಟ್ರಂತೂ ಗಿಡ ತುಂಬ ಚೆನ್ನಾಗಿ ಬೆಳೀತವೆ. ನನಗೆ ಗಾರ್ಡನಲ್ಲಿ ಜಾಗ ಇದೆ ಹಾಕ್ಕೊಳ್ಳೋಕ್ಕೆ, ಆದರೆ ಬೇರೆ ತರಕಾರಿಗಳಿಗೆ ಅವಕಾಶ ಆಗೋದಿಲ್ಲ. ಇದು ತುಂಬ ಅಗಲವಾಗಿ ಹಬ್ಬಿಡೋದ್ರಿಂದ ಗಿಡ ಚೆನ್ನಾಗಿ ಬರೋದಿಲ್ಲ ಮತ್ತು ಕಾಯಿ ಎಲ್ಲ ನೆಲದಲ್ಲಿ ಕುತ್ಕೊಬಿಡ್ತವೆ ಅನ್ನೋದು ಕಾರಣಕ್ಕೆ ನಾನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈ ನೋಡಿ ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದೊಂದು ಕಡ್ಡಿನೂ ಕೂಡ ನಿಲ್ಲಿಸಿದ್ದೀನಿ ನಾನು ಅದಕ್ಕೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.